ಹಾಯ್ ಎಲ್ಲರಿಗೂ ನಮಸ್ಕಾರ. Haasini Cooking Channel ಗೆ ಸ್ವಾಗತ. ಇವತ್ತಿನ ರೆಸಿಪಿ.
ನಮ್ಮ ಹಳ್ಳಿ ಕಡೆ ಬೆಟ್ಟದಲ್ಲಿ ಸಿಗುವಂಥ ಸೀಗೆ ಸೊಪ್ಪು ಇದು. ಇದರಲ್ಲಿ ನಾವು ಸೊಪ್ಪಿನ ಸಾರು ಮಾಡ್ತೀವಿ. ಮಳೆ ಬಂದು ಬಂದಿರುತ್ತಲ್ವ ಈ ಟೈಮಲ್ಲಿ, ಈಗ ಈ ಸೊಪ್ಪು ಚಿಗುರುತ್ತೆ. ಇದು ಎಳೆ ಸೊಪ್ಪನ್ನು ಕಿತ್ಕೊಬಂದು ನಾವು ಇದರಲ್ಲಿ ಸೊಪ್ಪಿನ ಸಾರು ಮಾಡ್ತೀವಿ. ಇದರಲ್ಲಿ ಮುಳ್ಳು ಮುಳ್ಳು ಥರ ಇರುತ್ತೆ. ಎಳೆ ಸೊಪ್ಪಲ್ಲಾದರೆ ಬೇಯಿಸೋದ್ರಿಂದ ಅದು ಮುಳ್ಳು ಬೇಯುತ್ತೆ, ಹಾಗಾಗಿ ಹಾಗೆ ಹಾಕೋತೀವಿ ನಾವು. ಬಲ್ತಿರೋದಾದರೆ ನಾವು ತೆಗೆದಿಡಬೇಕು. ಇದರಲ್ಲಿರುವಂಥ ಕಡ್ಡಿ ಮತ್ತು ಬಲ್ತಿರೋ ಸೊಪ್ಪನ್ನೆಲ್ಲ ತೆಗೆದಿಟ್ಟು ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಕಾಯಿ ಜಾಸ್ತಿ ಹಾಕಿಬಿಟ್ಟು ಸಾರಿಗೆ ಸ್ವಲ್ಪ ಹಾಲನ್ನು ಸೇರಿಸ್ಬೇಕು, ಅವಾಗ ಇನ್ನೂ ಚೆನ್ನಾಗಿರುತ್ತೆ ಸಾರು ಮಾತ್ರ. ಈ ಸೊಪ್ಪು ನಮ್ಮ ಮಾದಪ್ಪನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆ ಸಾಂಗಲ್ಲೇ ಇದೆ ಒಂದು, ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ ಅಂತ ಸಾಂಗ್ ಕೇಳಿದ್ದೀರಾ ಅಂತ ಅನ್ಕೋತೀನಿ. ಈ ಸೊಪ್ಪನ್ನು ಯಾರ್ಯಾರು ತಿಂದಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಈಗ ಈ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಉತ್ತರಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನೀರನ್ನು ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಈಗ ಇದಕ್ಕೆ ನಾನು ಅವರೇ ಬೇಳೆನ ಸೇರಿಸ್ತಾ ಇದ್ದೀನಿ. ತೊಗರಿಬೇಳೆ ಮತ್ತು ಬೇಳೆ ಯಾವುದಾದ್ರೂ ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ಅವರೇ ಬೇಳೆ ಹಾಕಿ ಮಾಡೋದ್ರಿಂದ ಸಾರು ಮಾತ್ರ ಸಕ್ಕತ್ತಾಗುತ್ತೆ. ಹಾಗಾಗಿ ಈಗ ಚೆನ್ನಾಗಿ ಒಂದು ಮುಕ್ಕಾಲು ಭಾಗದಷ್ಟು ಬೇಳೆ ಬೇಯಬೇಕು. ಬೇಳೆ ಬೆಂದಮೇಲೆ ನಾವು ಇದಕ್ಕೆ ಸೊಪ್ಪನ್ನು ಸೇರಿಸ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಈ ಸಾರು. ನಾವು ಮಾಡ್ತಾಯಿದ್ದೀವಿ ಅಂದರೆ ಒಂದು ಮನೇಲಿ ಸಾರು ಮಾಡ್ತಾಯಿದ್ದಾರೆ ಅಂದರೆ ಒಂದು ಅರ್ಧ ಊರ್ವರೆಗೂ ಸ್ಮೆಲ್ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ಸ್ಮೆಲ್ ಇರುತ್ತೆ ಇದು ಸಾಂಬಾರು ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ನಾನು ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊಪ್ಪನ್ನು ಸೇರಿಸ್ಕೋತೀವಲ್ವ, ಇದೇನು ಜಾಸ್ತಿ ಹೊತ್ತೇನು ತಗೊಳ್ಳೋದಿಲ್ಲ ಬೇಯೋದಕ್ಕೆ, ತುಂಬ ಬೇಗನೆ ಬೇಯುತ್ತೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಬೇಗನೆ ಬೇಯುತ್ತೆ. ಇದು ಒಂದು ಅರ್ಧ ಭಾಗ ಬೆಂದಮೇಲೆ ನಾವಿದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇರಿಸ್ಕೋಬೇಕು. ಈ ಹಾಲನ್ನು ಸೇರಿಸ್ಬೇಕಾದ್ರೆ ವಿಡಿಯೋ ಮಾಡಿದ್ನಲ್ಲ, ಆ ಕ್ಲಿಪ್ ಎಲ್ಲೋ ಮಿಸ್ ಆಗಿದೆ, ಸಾರಿ ನಾನು ಇದರಲ್ಲಿ ಹಾಕಿಲ್ಲ. ಹಾಲು ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸಾರು ಮಾತ್ರ. ಮುದ್ದೆ ಜೊತೆ ಮಾತ್ರ ಈ ಸಾಂಬಾರು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದು ಸೊಪ್ಪು ಮತ್ತು ರಸಮ್ನ ನಾನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಕಾಯಿ ತುರಿನ ಜಾಸ್ತಿ ಸೇರಿಸ್ಕೊಬೇಕು ಸೊಪ್ಪಿಗೆ. ಹಾಗಾಗಿ ಒಂದು ಕಾಯಿ ತುರಿ ಫುಲ್, ಒಂದು ತೆಂಗಿನಕಾಯಿ ಫುಲ್ಲು ನಾನು ಸೊಪ್ಪಿಗೆ ಅಂತಲೇ ತುರಿದಿಟ್ಕೊಂಡಿದ್ದೀನಿ. ಈಗ ಸೊಪ್ಪಿನ ಸಾರಿಗೆ ರುಬ್ಕೊಳ್ಳೋದಕ್ಕೆ ಒಂದು ಏಳರಿಂದ ಎಂಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನ ನಾವು ಸೇರಿಸ್ಕೊಬೋದು. ಮತ್ತು ಸ್ವಲ್ಪ ಬೇಯಿಸ್ಕೊಂಡಿರುವಂಥ ಪಲ್ಯ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸೊಪ್ಪಿನ ಸಾರು, ನಾವು ಯಾವುದೇ ಸೊಪ್ಪಿನ ಸಾರು ಮಾಡಿದ್ರೂ ಟೊಮೆಟೊ ಅಥವಾ ಹುಣಸೆಹಣ್ಣನ್ನು ಸೇರಿಸ್ತಾರಲ್ವ, ಈ ಸಾರಿಗೆ ಸೊಪ್ಪಿನ ಸಾರಿಗೆ ಹುಣಸೆಹಣ್ಣು ಮತ್ತು ಟೊಮೆಟೊನ ಸೇರಿಸೋ ಹಾಗಿಲ್ಲ. ಹಾಗಾಗಿ ಈಗ ಇಷ್ಟನ್ನು ನಾವು ರುಬ್ಕೊಂಬರ್ಬೇಕು. ನಾನೀಗ ಸೊಪ್ಪು ಸೊಪ್ಪಿಗೆ ನಾನು ಕಾಯಿ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಸೊಪ್ಪಿನ ಸಾರಿಗೆ ನಾನು ರುಬ್ಕೊಬಂದಿದ್ನಲ್ವ, ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ರಸಮ್ನು ಸಹ ನಾನು ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ.
ಸೇರಿಸ್ಕೊಂಡು ನಂತರ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಸೊಪ್ಪನ್ನು ನಾವು ಹಾರೋದಕ್ಕೆ ಅಂತ ಇಟ್ಟಿದ್ನಲ್ಲ, ಕಾಯಿ ತುರಿ ಮಿಕ್ಸ್ ಮಾಡಿಬಿಟ್ಟು ಈಗ ಅದನ್ನು ಸಹ ರಸ ಅದರಲ್ಲಿರುವಂಥ ರಸನ ಮತ್ತೆ ತೆಕ್ಕೊಬೇಕು. ಚೆನ್ನಾಗಿ ಹಿಂಡ್ಬಿಟ್ಟು ಅದನ್ನು ಸಹ ಸೈಡಲ್ಲಿ ಇಟ್ಕೊಂಡು ಆ ರಸ ಹಿಂಡಿರ್ತೀವಲ್ಲ, ಆ ರಸನೂ ಸಹ ನಾನು ಸೊಪ್ಪಿನ ಸಾರಲ್ಲಿ ಸೇರಿಸ್ಕೊತೀನಿ. ಇದರಲ್ಲಿ ತೋರಿಸಿಲ್ಲ, ಬಟ್ ಅದರಲ್ಲಿ ಸೇ ಸೇರಿಸ್ಕೊಬೇಕು. ಇದು ಕಾಯಿ ಹಾಲಲ್ವ, ಹಾಗಾಗಿ ಅದರಲ್ಲಿ ಸೇರಿಸ್ಕೊತೀನಿ. ಈಗ ಒಗ್ಗರಣೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಷ್ಟು ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾವು ಸೊಪ್ಪನ್ನು ಹಿಂಡ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಈ ಸೊಪ್ಪು ಸಿಗುತ್ತಾ ಕಮೆಂಟ್ ಮಾಡಿ. ನಾನು ಫಸ್ಟ್ ಇದನ್ನು ನಾನು ಸಿದ್ರ ಬೆಟ್ಟದ ಹತ್ರ ನಾನು ಒಂದು ಒಂದು ಹಳ್ಳೀಲಿದ್ದೆ, ಆಗ ತಿಂತಾಯಿದ್ವಿ ಈ ಸೊಪ್ಪನ್ನು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಈ ಸೊಪ್ಪು. ಮತ್ತು ಈಗ ನಮ್ಮ ಊರಲ್ಲೂ ಸಹ ಈ ಸೊಪ್ಪು ಸಿಗುತ್ತೆ. ಈಗ ಫ್ರೆಂಡ್ ತಂದು ಕೊಟ್ಟಿದ್ದರು, ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒನ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ವಿಸಿಟ್ ಮಾಡಿಲ್ಲ ಅಂದರೆ ಪ್ಲೀಸ್ ವಿಸಿಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರಿದಿರ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪ್ಲೀಸ್ Haasini Cooking Channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.